ಸಂಪೂರ್ಣವಾಗಿ ಈ ಮೊಬೈಲ್ ನಂಬರ್ ರಾಜ್ಯಕ್ಕೆ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ರಾಮನಗರಕ್ಕೆ ರಾಮನಗರದ ಬೆಟ್ಟೆ ಗುಡ್ಡಗಳಿಗೆ ಒಂದು ವಿಶೇಷವಾದಂತ ಗೌರವ ಹೆಸರು ನಾನು ಇಲ್ಲಿ ಹಾಕಿ ಮಾಡ್ತೀರೋ ಶುಭೇಚ್ಚು ತಪದಿಕ್ಕೆ ಅಂತ ಕೊಡ್ುತ್ತೆ ಕೊಯ್ತಾ ಅರಿಯೋ ಹಾಗೆ ಎಲ್ಲಾ ಕೂಡ ಇನ್ನ ಬಹಳ ಆタイヤ ಗಾ ಓಡಾಟ ಟೇಲ್ ಇದೆನಾ

ಯಾರ ಡೆಲ್ಲಿಗೆ ಹೋಗಿ ಭೇಟಿ ಪದೇ ಭೇಟಿ ಮಾಡೋದು ನೀವು ಬಾಕ್ಲಲ್ಲೇ ಅಪ್ಪಾ ಅಪ್ಪ ಅವ್ರದ್ದು ಬಾಕ್ಲಲ್ಲಿ ಓಡಾಡಕ್ಕೂ ಬಿಡದೆ ನನಗೂ ಓಡಾಡಕ್ಕೂ ಬಿಡದೆ ಹಾಕೊಂಡು ಕೂತಿದ್ದೀರಾ ಡಿ ಕೆ ಬಂದ್ರು ಡಿ ಕೆ ಹೋದ್ರು ಕಾಫಿ ಕುಡಿದ್ರು ತಿಂಡಿ ತಿಳ್ಸಿ ಗೊತ್ತಾಗ ನವತ್ ನಿಮಿಷ ಮಾತಾಡ್ತಾರೆ ಐವತ್ ನಿಮಿಷ ಮಾತಾಡುತ್ತೆ ಸುಮ್ಮನೆ ನೀವು இந்த <laughs> ಮಂತ್ರಿ ಆಗ್ಬೇಕು ಅಂತ ಎಲ್ಲರಿಗೂ ಆಸೆ ಇರ್ತದೆ ತಪ್ಪೇನಿದೆ ಹೋಗ್ತಾರೆ ನಾವ್ಯಾರಿಗೆ ಮುಖ್ಯಮಂತ್ರಿ ಹೇಳಿದ್ರೆ ನಾವ್ ಯಾರಿಗೆ ನಾವು ಹೋಗ್ಬೇಕು ಬೇಡ ಆಗ್ತದೆ ದೇವಸ್ಥಾನ ಆಗ್ತದೆ ಅವ್ರ ಭವಿಷ್ಯ ನಿರ್ಮಾಣ ಮಾಡಬೇಕು ತಪ್ಪೇನಿದೆ ಶಿಸ್ತು ಉಲ್ಲಂಘನೆ ಆಗ್ತಿದೆ ಚರ್ಚೆ ಪಕ್ಷದ ವಿರುದ್ಧ ಮಾಡಿ ಡಿನ್ನರ್ ಗಳು ಮಾಡಿ ಆ ತರ ಏನಾದ್ರೂ ಸಂದರ್ಭ ಮಾಡಿ ಅಂಗಟನ್ಸ್ ಬಂದಿತ್ತು ಬಾತ ಒಂದು ಕಾಫಿ ಕುDTO ಬರ್ತದಿಲ್ಲ ಏನು ಬರ್ತದೆ ಅವರ ಯಾರು ಅವರಿಗೆ ನನಗೆ ಗೊತ್ತಿರೋ ಏನ ಅಂತ ಹೇಳಿ ಮಾಡ್ಬಿಡೋಣ ಮಾಡ್ತೀವಿ ಅಂತ ಹೇಳ್ತಿದ್ರು ಅವರು ಹೋಗಿದ್ದಾರೆ ನಮ್ಮ ಚಾನ್ಸ್ ಇತ್ತು ಸರ್ಜಿ ಅವರು ನೇನ್ನ ಹೈ ಕಮಾಂಡ್ ಮಾಡುತ್ತೆ ಅಂತ ಹೇಳಿದಕ್ಕೆ ಜೆಡಿಎಸ್ ಮತ್ತೆ ಬಿಜೆಪಿ ಅವರು ಲ್ಯಾಂಗೇ ಮಾಡಿದ್ದಾರೆ ನೀವು ಅಪ್ಪರ್ ಸ್ಟ್ಯಾಂಪ್ ಅಧ್ಯಕ್ಷನ ಅಂತ ನೋಡಿ ಅವರು ಹೈಕಮಾಂಡ್ ಒಂದು ಕಮಿಟಿ ಇದೆ ಪ್ರೆಸಿಡೆಂಟ್ ನ್ಯಾಷನಲ್ ಪ್ರೆಸಿಡೆಂಟ್ ಎಕ್ಸ್ ಪ್ರೆಸಿಡೆಂಟ್ ಅವರೆಲ್ಲ ಇರ್ತಾರೆ ಏಕಾಏಕಿ ಈಗ ನಾನು ನಾನು ಪಕ್ಷದ ಅಧ್ಯಕ್ಷ ಏಕಾಏಕಿ ನಾನು ತೀರ್ಮಾನ ಮಾಡೋ ಈಗ ನಂಗೆ ನಾಲ್ಕು ಹೆಸರು ಕಳಿಸ್ಬೇಕಾಯ್ತು ನಾನು ಏಕಾಏಕಿ ನಾನು ಒಬ್ಬನೇ ಅಧ್ಯಕ್ಷ ಅಂತ ನಾನು ಒಬ್ಬನೇ ತೀರ್ಮಾನ ಹೋಗ್ತಾ ನಾನು ಸಿದ್ದರಾಮಯ್ಯ ಅವ್ರು ಕೇಳಿದ್ದೀನಿ ಡಿಸ್ಟ್ರಿಕ್ ಪ್ರೆಸಿಡೆಂಟ್ ಕೇಳಿದ್ದೀನಿ ಡಿಸ್ಟಿಕ್ ಪ್ರೆಸಿಡೆಂಟ್ ಕೇಳಿದ್ದೀನಿ ಕ್ಯಾಂಡಿಡೇಟ್ ಎಲ್ಲ ಕರೆದು ಮಾತಾಡಿದ್ದೀನಿ ಮಾತಾಡ್ಬಿಟ್ಟು ಹೇಳ್ಬಿಟ್ಟು ನಮ್ಗೆ ನನಗೆ ಅರ್ಥ ಅಭಿಪ್ರಾಯ ಇಷ್ಟು ಜನ ಅರ್ಜಿ ಹಾಕವ್ರೆ ಇನ್ ನನ್ನ ಅಭಿಪ್ರಾಯ ಹೆಂಗಿದೆ ಇಂಥವ್ರ ಮಂತ್ರಿಗಳ ಅಭಿಪ್ರಾಯ ಹೆಂಗಿದೆ ಪಕ್ಷದ ಅಧ್ಯಕ್ಷ ಹೆಂಗ ಅಭಿಪ್ರಾಯ ಇದೆ ಅವ್ರ ಬ್ಯಾಕ್ಗ್ರೌಂಡ್ ಹೆಂಗಿದೆ ಅಂತ ಹೇಳಿ ನಾನು ಕಳ್ಸಿಕೊಡ್ತೀನಿ ಸೊ ಆ ದಾಟಿಲ್ಲಿ ಅವ್ರು ಹೇಳ್ತಾರೆ ಈಗ ಕಂಪ್ನಿ ಅಂತ ಎಲೆಕ್ಷನ್ ಕಂಪ್ನಿ ಅಂತ ಕೂತ್ಕೊಂಡ ಮೇಲೆ ಒಬ್ರು ಕೂತ್ಕೊಂಡ್ ಮಾಡ್ತಾರ ಹತ್ತಾರು ಜನ ಜನ ಅದು ಕಂಪ್ನಿ ಮೆಂಬರ್ಸ್ ಎಲ್ಲ ಇರ್ತಾರೆ ಸಿದ್ದರಾಮಯ್ಯ ಸೇಸ್ ದಟ್ ವಾಟ್ ಅವರ್ ದ ಹೈ ಕಮಾಂಡ್ ಸೇಸ್ ಯು ವಿಲ್ ಫಾಲೋ ಅಂಡ್ Uh, so if they ask the him the to stay back for two and a half years, so he will stay so back or else he will give it for do you. It. What do you have to say on that? We all I have that. to respect whatever <laughs> the Chief Minister is telling. We have to respect. We all have to respect the high command. There is nothing wrong. We are not, in any way, I have not said any day that they will not stay for a five years or something. Where I have said, we have not said. None of us have spoken on that issue. You media is unnecessarily creating all this confusion. ಬಿಜೆಪಿಯವರು ಬಿಜೆಪಿ ವ್ಯಾಪಾರ ಮಾಡಿ ಹೂಡಿ ಅವರು ಪಿತಾಮಹ ಬಿಜೆಪಿ ಕುದುರೆ ವ್ಯಾಪಾರದ ಪಿತಾಮಹ ಬಿಜೆಪಿ ಅವರು ಪಾಪ ಅದಕ್ಕೆ ದರ್ದವ್ರು ಬಲಿಯಾದ್ರು ಈಗ ಅವರು ಇಕ್ಕಟ್ಟು ದರ್ದವ್ ಸೊ ಹಿಂದೆ ಅವ್ರ ಸರ್ಕಾರ ಊರಿದ್ರೆ ಆ ನಾವೇ ಹೇಳಿದ್ವಿ ಅಸೆಂಬ್ಲಿನ ಬೆಟ್ಟಷ್ಟು ಎಲ್ಲಾ ಪೋಸ್ಟ್ಗಳು ಎಷ್ಟೆಷ್ಟು ಇದು ಇಟ್ಟು ಅಂತ ಹೋಟ್ಲು ಚಟ್ನಿ ಎಷ್ಟು ದೋಸೆ ಎಷ್ಟು ಇಡ್ಲಿ ಇಷ್ಟು ದೋಸೆಲ್ಲೂ ಹಾಕಿ ಆಪರೇಷನ್ ಸಿ ಸಿಎಂ ಅವರು ಹೇಳಿರೋದಕ್ಕೆ ಕನ್ನಡದ ಮತ್ತೆ ಮುಖ್ಯ ಏನು ಏನ್ ಹೇಳಿದ್ದಾರೆ ಅವ್ರು ನಾವು ಸಂಪೂರ್ಣ ಹೋಗ್ತೇವೆ ನಾವ್ ಯಾರಿಗೂ ತಗರಾಲ ಏನಿಲ್ಲ ಅದ್ರಲ್ಲಿ ಅವ್ರಿಗೇನು ನಾವು ಯಾರು ಅವ್ರ ಗಣ್ಯರ್ಗು ಮತ್ತೊಂದ್ ಬಗ್ಗೆ ನಾವು ಮಾತಾಡಿಲ್ಲ ಅವ್ರ್ಗೆ ಗೌರವ ಕೊಡ್ಬೇಕು ಪಕ್ಷಕ್ಕೆ ಒಂದು ದೊಡ್ಡ ಆಸ್ತಿ ಅವರು ಎಲ್ಲರೂ ಸೇರಿ ಒಟ್ಟಿಗೆ ಅವ್ರ ಮಾರ್ಗದರ್ಶನ ಕೆಲಸ ಮಾಡ್ತಾರೆ